ಗೀತಾ ಮಹಾತ್ಮೆ. ಭಗವದ್ಗೀತೆಯು ಪ್ರತಿಯೊಬ್ಬ ಮನುಷ್ಯನಿಗೂ ಜೀವನದ ಸಮಸ್ಯೆಯನ್ನು ಜಯಿಸಿ ಉಜ್ವಲ ಭವಿಷ್ಯದತ್ತ ಸಾಗಲು ಸಹಾಯ ಮಾಡುತ್ತದೆ. ಈ ಪವಿತ್ರ ಗ್ರಂಥವನ್ನು ಓದುವುದರಿಂದ ಕರ್ಮವನ್ನು ಭಗವಂತನಿಗೆ ಅರ್ಪಿಸಿ ಮನಸ್ಸನ್ನು ಶುದ್ಧ ಮಾಡಿಕೊಳ್ಳಬಹುದು. ಭಗವಂತನ ಕೆಲಸ ಮಾಡುವುದರ ಮೂಲಕ ಅನುಗ್ರಹವನ್ನು ಪಡೆಯಬಹುದು ಎಂಬುದಾಗಿ ಈ ಗ್ರಂಥ ಸಾರುತ್ತದೆ. ಶ್ರದ್ಧಾಭಕ್ತಿಯಿಂದ ಕೆಲಸವನ್ನು ಮಾಡುತ್ತಾ ಹೋದರೆ ಭಗವಂತ ನಮ್ಮನ್ನು ರಕ್ಷಿಸುತ್ತಾನೆ ಎಂದು ತಿಳಿಸುತ್ತದೆ. ಭಗವದ್ಗೀತೆ ಪ್ರತಿಯೊಬ್ಬನಿಗೂ ಇಂದಿನ ಸಾಮಾಜಿಕ, ಕೌಟುಂಬಿಕ ಹಾಗೂ ಆರ್ಥಿಕ ಸಮಸ್ಯೆಗಳನ್ನು ಕರ್ಮಯೋಗ, ಜ್ಞಾನಯೋಗ, ಅಕ್ಷರಬ್ರಹ್ಮಯೋಗ ಮುಂತಾದವುಗಳ ಮೂಲಕ ಪರಿಹರಿಸಿಕೊಂಡು ನಮ್ಮ ವೈಯಕ್ತಿಕ ಬದುಕನ್ನು ಚಿಂತೆ, ಹಠ, ದ್ವೇಷ ಮುಂತಾದವುಗಳಿಂದ ಹೊರಬಂದು ವ್ಯಕ್ತಿತ್ವ ನಿರ್ಮಾಣವನ್ನು ಮಾಡಿಕೊಳ್ಳುವಲ್ಲಿ ಪ್ರತಿಯೊಬ್ಬರಿಗೂ ಸಹಕರಿಸುವ ಅತ್ಯಂತ ಅದ್ಭುತವಾದ ಧರ್ಮಗ್ರಂಥವಾಗಿದೆ. ಕ್ಲೈಬ್ಯಂ ಮಾಸ್ಮಗಮಃ ಪಾರ್ಥ ನೈತತ್ತ್ವಯ್ಯುಪಪದ್ಯತೆ ಕ್ಷುದ್ರಂ ಹೃದಯ ದೌರ್ಬಲ್ಯಂ ತ್ಯಕ್ತೋತಿಷ್ಠ ಪರಂತಪ. ಭಗವಂತನ ಮುಖವಾಣಿಯಿಂದ ಬಂದಂತಹ ಮೊದಲ ಉಪದೇಶವೇ ಕ್ಷುದ್ರಂ ಹೃದಯ ದೌರ್ಬಲ್ಯಂ ತ್ಯಕ್ತೋತಿಷ್ಠ ಧನಂಜಯ. ಇದನ್ನು ಮೂಲದಿಂದ ಅರ್ಥ ಮಾಡಿಕೊಂಡರೆ ನಮ್ಮಲ್ಲೇ ಅಡಕವಾಗಿರುವ ಆಸೆ, ದುರಾಸೆ, ದ್ವೇಷ, ಅಸೂಯೆ, ಮತ್ಸರ, ಸ್ವಬಂಧು ಪ್ರೇಮ ಮುಂತಾದ ಕ್ಷುದ್ರ ವಿಷಯಗಳಿಂದ ಹೊರಬಂದು ನಿರ್ಮಲವಾದ ಮನೋಸ್ಥಿತಿಯನ್ನು ಹೊಂದುವಲ್ಲಿ ಈ ಭಗವದ್ಗೀತೆ ಎಲ್ಲರಿಗೂ ಸಹಕಾರಿಯಾಗಿದೆ ಎಂದು ಹೇಳಬಹುದು. ಭಗವಂತನ ಉಪದೇಶಗಳನ್ನು ಅರ್ಥ ಮಾಡಿಕೊಂಡಿದ್ದೇ ಆದರೆ ಬದುಕು ನೆಮ್ಮದಿಯಿಂದ ಕೂಡಿ ಅರ್ಥಪೂರ್ಣ ಆಗುವುದರಲ್ಲಿ ಯಾವ ಸಂಶಯವೂ ಇಲ್ಲ. ಹಾಗಾಗಿ ವ್ಯಕ್ತಿ ವ್ಯಕ್ತಿತ್ವದಲ್ಲಿ ಬದಲಾವಣೆಯಾಗಿ ಇಂದು ದೇಶದಲ್ಲಿ ಶಾಂತಿ ನೆಮ್ಮದಿ ನೆಲೆಗೊಂಡು ಸುಭಿಕ್ಷದತ್ತ ಸಾಗಬೇಕು ಎಂದಾದರೆ ಎಲ್ಲರೂ ಇದನ್ನು ಓದಿ ಅರ್ಥ ಮಾಡಿಕೊಂಡು ಜೀವನದಲ್ಲಿ ಅಳವಡಿಸಿಕೊಳ್ಳುವುದು ಬಹಳ ಅವಶ್ಯಕವಾಗಿದೆ. ಹರಿ ಓಂ.